Hi guys, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ನಾವು ಚಿತ್ರಾ ಲಾಡ್ಜಿಂದ ಚೆಕ್ಔಟ್ ಆಗ್ತಾ ಇದ್ದೀವಿ. ಇದೇ ಚಿತ್ರಾ ಲಾಡ್ಜು. ಈ ಚೆಕ್ಔಟ್ ಆಗಿದ್ದೀವಿ. ನಮ್ಮ ಗಾಡಿ ಎಲ್ಲ ರೆಡಿ ಆಗಿದೆ ಈಗ ಹೋಗೋದಕ್ಕೆ. ಇಲ್ಲಿಂದ ನಾವು ಡೈರೆಕ್ಟ್ ಹೋಗ್ತಾ ಇರೋದು ಮಾಂದಲ್ಪಟ್ಟಿ, ಮುಂಗಾರು ಮಳೆ ಶೂಟಿಂಗ್ ಆಗಿರೋಂಥ ಪ್ಲೇಸು. ಹೋಗೋಣ?
ನಾವು ಹೋಗೋಣ.
ರೆಡಿ?
ರೆಡಿ.
ಹಾಯ್ ಗಾಯ್ಸ್, ಈ ಜಸ್ಟ್ ಕೊಡಗಲ್ಲಿ ಮಾಂದಲ್ಪಟ್ಟಿಯಲ್ಲಿ ಬಂದಿದ್ದೀವಿ. ಮಾಂದಲ್ಪಟ್ಟಿ ಈಗ off roading ride with Xpulse. ನೋಡೋಣ, ಫಸ್ಟ್ ರೈಡ್ ಇದು ಹೆಂಗಿರುತ್ತೆ ಹೆಂಗಿಲ್ಲ ನೋಡಿ ಮುಂದೆ ಹೆಜ್ಜೆ ಹಾಕೋಣ. ಆದ್ರೂ ಸ್ವಲ್ಪ ಭಯ ಬರ್ತಾ ಇದೆ, ಹೆಂಗೆ ಹೆಂಗಿಲ್ಲ ಅಂತ. ದೇವ್ರ ಮೇಲೆ ಭಾರ ಹಾಕೋದು, ಹೋಗೋದು. ನೋಡಿ ಗೈಸ್, ಎಕ್ಸ್ಪಲ್ಸ್ ಜೊತೆ ಇವತ್ತು ಆಫ್ ರೋಡಿಂಗು. ಅದು ನನ್ನ ಲೈಫಲ್ಲಿ ಯಾವತ್ತೂ ಮಾಡಿಲ್ಲ ನಾನು ಆಫ್ ರೋಡಿಂಗು, ಇವತ್ತೇ ಮಾಡ್ತಾ ಇರೋದು. ಹೆಂಗಿರುತ್ತೆ ಹೆಂಗಿಲ್ಲ. ಈಗ ಜಸ್ಟ್ ಇಲ್ಲೇ ಹೋಗಿ ಬಂದಿರೋ ಬ್ರದರ್ಸ್ ಇದ್ದಾರೆ, ಒಂದ್ಸರಿ ಇವ್ರನ್ನೇ ಕೇಳೋಣ. ಬ್ರೋ ಹೆಂಗಿತ್ತು bro off road?
ಏ Awesome bro, off road ಅಂತೂ ಸಿಕ್ಕಾಪಟ್ಟೆ ಆಸಮ್.
ಹಾಂ, ಯಾರು ಅವರಾ ಬ್ರೋ?
ಅವರೇ ಡ್ರೈವರು. ಅವ್ರವ್ರು ಓಂಕಾರ್ ಬನ್ನಿ ಇಲ್ಲಿ, ಇವ್ರು ನಮ್ಮನ್ನ ಇಂಟರ್ವ್ಯೂ ಮಾಡ್ತಿದ್ದಾರೆ.
ಯಾ
ತಿಗಿನೆ ಹಾಂ ಓ ದೇಖೋ ಏಕ್ ಬಾರ್ ದೇಖೋ
ಹಿಂದಿ ಬರಲ್ಲ ನನಗೆ.
ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಹೇಗೆ ಇದೆ ಹೇಳಿ.
ಗೈಸ್. ಈಗ ತಿಗಣೆ ಹೋಗಿತ್ತು ಇಲ್ಲಿ ನೋಡಿ, ತಿಗಣೆ ಕಾಣ್ತಿದ್ಯಾ? ಅವ್ರ ಬೂಟಲ್ಲಿ ಹೋಗಿತ್ತು. ಬ್ರೋ ಹೆಂಗಿತ್ತು ಬ್ರೋ ಆಫ್ ರೋಡಿಂಗ್?
ಸೂಪರ್ ಬ್ರೋ, ಚಿಂದ್ರಿ ಚಿತ್ರಾನ್ನ ಬುಂದಿ ಮೊಸರನ್ನ ಸಖತ್ತಾಗೈತೆ ನಿಜವಾಗ್ಲೂ.
ಹೌದಾ?
ಸಖತ್ತಾಗಿದೆ.
ಹಾ ಬ್ರೋ,
ನಾನು ಬರ್ಬೋದಾ?
ಮಾತ್ರ ಆಫ್ ರೋಡು ಪ್ರಾಕ್ಟಿಕಲ್ ಆಗಿ, ಸೊ ಪ್ರಾಕ್ಟಿಕಲ್ ಆಗಿ ತುಂಬಾ ಅನುಭವಿಸ್ಬೋದು, ಚೆನ್ನಾಗಿದೆ.
ಹಾ ಬನ್ನಿ ಬ್ರೋ.
ಸೊ
ಅಲ್ಲ ಎಲ್ಲ ಸೇಫ್ ಅಲ್ಲ, ಏನ್ ಪ್ರಾಬ್ಲಮ್ ಏನಿಲ್ಲ ಅಲ್ಲ?
ಎಲ್ಲ ಸೇಫ್, ಎಲ್ಲ ಸೇಫ್.
ಹಾ ಚೆನ್ನಾಗಿ ಮಾಡ್ಬೇಕು.
ಬಟ್ ಡ್ರೈವಿಂಗ್ ಚೆನ್ನಾಗಿ ಮಾಡಬೇಕು. ಡ್ರೈವಿಂಗ್ ಚೆನ್ನಾಗಿ ಮಾಡಿದ್ರೆ you so enjoy ಮಾಡ್ಬೋದು ನೀವು.
ಹಾ ಹಾ ಓಕೆ ಓಕೆ.
ಗೌರ್ಮೆಂಟ್ನವರು ಲೈಸೆನ್ಸ್ ಕೊಡ್ಬೇಕು ಅಂದ್ರೆ ಇಲ್ಲಿಗೆ ಹೋಯ್ತು ಬನ್ನಿ ಅಂತ ಹೇಳ್ಬೇಕು, ಆಗ ಅವ್ನು ಪಕ್ಕಾ ಡ್ರೈವರ್ ಅವನು.
ಬಟ್ ಅಲ್ಲಿ ವ್ಯೂ ಪಾಯಿಂಟ್, ಅಲ್ಲಿ ವ್ಯೂ ಪಾಯಿಂಟ್ ಅಲ್ಲಿ ವಿಂಡ್ ಮಾತ್ರ ಸಕ್ಕತ್ ಹೆವಿ ಇರುತ್ತೆ, ಜೋಪಾನ.
ಹೌದೌದು. ಹಾ ಬ್ರೋ, ಹಾ ಬ್ರೋ. ಓಕೆ ಗಾಯ್ಸ್, ಈಗ ಅಲ್ಲೋಗಿ ಸಿಗೋಣ, ನೋಡೋಣ ಹೆಂಗಿರುತ್ತೆ ಆಫ್ ರೋಡಿಂಗ್ ಅಂತ. See you
bye.
guys. ಈಗ ಮಾಂದಲ್ಪಟ್ಟಿ ಪೀಕ್ ಹತ್ರ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ಈಗ. ಫುಲ್ ಚಾಲೆಂಜಿಂಗ್ ರೋಡ್ ಅದು, ಆದ್ರೂ ಸ್ವಲ್ಪ ಭಯ ಆಯಿತು, ಬಿಡಲಿಲ್ಲ, ನುಗ್ಗಿದ್ವಿ ಹೆಂಗೆ. ಹೌದಲ್ಲಣ್ಣ? ನುಗ್ಗಬೇಕು ಗಾಯ್ಸ್, ಯಾವುದೇ ಆಯಿತು ಛಲ ಮಾಡ್ಬೇಕಂದ್ಮೇಲೆ ಮಾಡಲೇಬೇಕು, ಬಿಡಬಾರ್ದು ಅಷ್ಟೇ. ಏನು ಕಾಣಲ್ಲ ಗಾಯ್ಸ್, ತೋರಿಸ್ಬೇಕಂದ್ರೂ ಏನು ಕಾಣಲ್ಲ ನಿಮಗೆ ಮೇಲೆ. ಆದಷ್ಟು ಟ್ರೈ ಮಾಡ್ತೀನಿ, ನೋಡೋಣ. ಇನ್ನು ಇನ್ನೂರೈವತ್ತು ಮೆಟ್ಲು ನಡೆಯೋದಿದೆ ಗಾಯ್ಸ್. ಇದೆಲ್ಲ ಮಾಡ್ತಿರೋದು ನಿಮಗೋಸ್ಕರ. ಪ್ಲೀಸ್ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲ ಮಾಡಿ ಗಾಯ್ಸ್, ಪ್ಲೀಸ್.
ನಾ ಕೇಳ್ಕೊಳ್ಳೋದು ಇಷ್ಟೇ ಗಾಯ್ಸ್, ಬೇರೆ ಏನು ಎಕ್ಸೆಪ್ಟ್ ಮಾಡಲ್ಲ ನಿಮ್ಮಿಂದ. ಸಬ್ಸ್ಕ್ರೈಬು, ಲೈಕು, ಕಮೆಂಟು, ಶೇರು ಇಷ್ಟೇ ಗಾಯ್ಸ್. ಪ್ಲೀಸ್, ಏನೋ ಹೊಸ್ದಾಗಿ ಯೂಟ್ಯೂಬನ್ನು ಜೀವನಕ್ಕೆ ಕಾಲಿಡ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಇನ್ನೊಂದ್ಸರಿ ಹೇಳಲ್ಲ, ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ, ದಯವಿಟ್ಟು ಮಾಡಿ ಗಾಯ್ಸ್. ಆದ್ರೂ ಹೆವಿ ಚಾಲೆಂಜಿಂಗ್ ಗಾಯ್ಸ್. ಆ ಬ್ರೋಗಳು ಬಂದಿರೋದೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ. ನನ್ನ ಫೇಸ್ ನಿಮಗೆ ಸರಿಯಾಗಿ ಕಾಣ್ತಿರಲ್ಲ, ಅಯ್ಯೋ, ಯಾಕಂದರೆ ವಾಟರ್ ಪ್ರೂಫ್ ಕವರ್ ಹಾಕಿದ್ದೀನಿ ಇದಕ್ಕೆ, ಹಂಗಾಗಿ ಫೇಸು ಸರಿ ಕಾಣಲ್ಲ ಗಾಯ್ಸ್. ಅಯ್ಯೋ, ಇನ್ನು ಮೇಲೆ ಇದೆ ಗಾಯ್ಸ್, ಹೋಗ್ಬೇಕು. ಅಯ್ಯಯ್ಯಪ್ಪ, ಗೊತ್ತಿಲ್ಲ ಗಾಯ್ಸ್, ಉಸಿರಾಟಕ್ಕೂ ತೊಂದರೆ ಆಗ್ತಿದೆ ಇಲ್ಲಿ. ಓಕೆ ಗಾಯ್ಸ್, ಮೇಲೆ ಹೋಗಿ ಸಿಗ್ತೀನಿ, ಬಾಯ್ ಗಾಯ್ಸ್. ಲಿಟ್ರಲಿ ಏನು ಕಾಣ್ತಾ ಇಲ್ಲ, ದೇವ್ರಣೆಗಳು. ಗಾಳಿ ಅಂತೂ ಹೆವಿ ಪ್ರೆಷರ್ ದೂಕ್ತೈತೆ. ನನ್ನ ಫೇಸನ್ನು ನಿಮಗೆ ಕಾಣ್ತಿರಲ್ಲ ಗಾಯ್ಸ್. ಇದೆ ನೋಡಿ ಮಾಂದಲ್ಪಟ್ಟಿ ಪೀಕು, ಮುಂಗಾರು ಮಳೆ ಶೂಟ್ ಆಗಿರೋದು. ಏನು ಕಾಣ್ತಿಲ್ಲ ಗಾಯ್ಸ್. ಅಯ್ಯಪ್ಪ ಗಾಯ್ಸ್, ಮೇಲೊಂದು ವ್ಯೂ ಇದೆ, ಅದ್ರಲ್ಲಿ ಹೋಗಿ ತೋರಿಸ್ತೀನಿ ನೋಡೋಣ ಬನ್ನಿ, ಆಗುತ್ತೋ ಇಲ್ವೋ ಅಂತ. ಹಾ ಗಾಯ್ಸ್ ನೋಡಿ, ಜನ ಜಂಗುಳಿ, ಏನು ಕಾಣಲ್ಲ ಗಾಯ್ಸ್. ಅಯ್ಯೋ ದೇವ್ರೇ. ಗಾಯ್ಸ್, ಮುಂಗಾರು ಮಳೆ ಶೂಟಿಂಗ್ ಅಲ್ಲಿ ಗಣೇಶ್ ಗಿಡದ ಮೇಲೆ ಕೂತಿರ್ತಾನಲ್ಲ, ಅದೇ ಗಿಡ ನೋಡಿ ಇದು, ಇದು ಅದೇ ಗಿಡ. ಅಲ್ಲೇನು ಕಾಣಲ್ಲ, ಎಲ್ಲ ಬರೀ ಫಾಗೆ, ಏನು ಕಾಣಲ್ಲ ಗಾಯ್ಸ್. ಆ ಗಾಯ್ಸ್, ಇಲ್ಲಿ ಯಾರೋ ಸ್ಪೆಕ್ಟ್ ಇಟ್ಟು ಹೋಗಿದ್ದಾರೆ, ಆದ್ರೆ ಈ ಸ್ಪೆಕ್ಟಿಗೆ ಎರಡೂ ಕಣ್ಣಿಲ್ಲ, ಎರಡೂ ಕಣ್ಣಿಲ್ಲ. ಆದ್ರೂ ಈ ಸ್ಪೆಕ್ಟ್ ಹಾಕೊಂಡು ಏನು ಉಪಯೋಗ ಹೇಳ್ರಿ. ಹೋಗದ್ಬಿಟ್ಟೆ, ಹೋಗ್ಲಿ ಬಿಡಿ ಗಾಯ್ಸ್, ಆ ಥರ ವಸ್ತುಗಳೆಲ್ಲ ನಮಗೆ ಬೇಕಾಗಿಲ್ಲ ಗಾಯ್ಸ್. ವಯನಾಡ್ ಹೋಗೋ ರೋಡಲ್ಲಿ ಇನ್ನೊಂದು ನೈಂಟಿ ಕಿಲೋಮೀಟರ್ಸ್ ಇದೆ. ಇಲ್ಲಿ ನೆಲ್ಲಕ್ಕಿ ರೆಸ್ಟೋರೆಂಟ್ ಅಂತೇಳಿ ಮಧ್ಯಾಹ್ನದ ಊಟ ನಾಲ್ಕು ಗಂಟೆಗೆ ಮಾಡ್ತಿರೋದು ನಾವು. ಇಲ್ಲಿದೆ ನೋಡಿ ನೆಲ್ಲಕ್ಕಿ ರೆಸ್ಟೋರೆಂಟ್, ಒಳ್ಳೆ ಚೆನ್ನಾಗಿದೆ.
ಈಗ ಊಟ ಮಾಡಿಕೊಂಡು ಮುಂದೆ ಹೋಗೋದೆ. ಓಕೆ, ನೋಡಿ ಗೈಸ್, ಇಲ್ಲಿದೆ ಊಟದ್ದು. ಹ್ಯಾಂಡ್ ವಾಶ್ ಮಾಡಿಕೊಂಡು ಊಟ ಮಾಡೋದೆ ಈಗ. ಗಾಯ್ಸ್, ಅಲ್ಲಿ ನೋಡಿ ಜಿಂಕೆ, ಎಷ್ಟು ಜಿಂಕೆಗಳಿವೆ ನೋಡ್ರಿ ಅಲ್ಲಿ. ಫುಲ್ ಜಿಂಕೆ, ಜಿಂಕೆ ಮರಿನಾ ನೀ ಜಿಂಕೆ ಮರಿನಾ. ಗಾಯ್ಸ್, ಜಿಂಕೆಗಳು ಗಾಯ್ಸ್, ಜಿಂಕೆಗಳು. Hi hello guys, welcome back Kerala. Guys, ಕೇರಳಕ್ಕೆ ಬಂದಿದ್ದೀನಿ. ಕೇರಳದಲ್ಲಿ ಪ್ರೆಸೆಂಟ್ ಬಂದು ಒಂದು ಹಾಫ್ ಅನ್ ಅವರ್ ಆಯ್ತು ಬಂದು. ಇಲ್ಲೊಂದು ಲಾಡ್ಜ್ ಅಲ್ಲಿ ಇದೀವಿ ನೋಡಿ, ಈ ಲಾಡ್ಜ್ ಅಲ್ಲಿ ಇದೀವಿ. ಜಸ್ಟ್ ಈಗ ಒಂದು ಹಾಫ್ ಅನ್ ಅವರ್ ಆಯ್ತು ಬಂದು, ಫ್ರೆಶ್ ಅಪ್ ಎಲ್ಲ ಆಗಿದೀವಿ ಈಗ ಆಲ್ರೆಡಿ. ಆ ಎಲ್ಲಿ ಅಪ್ಪ ಅಂದ್ರೆ ಇದು ಇದು ಯಾವ್ದಣ್ಣ ಊರು? ಆ ಒಂದ್ ನಿಮಿಷ, ಊರ ಹೆಸರು ಹೇಳ್ತೀನಿ. ಆ ಮಾಂದನ್ವಾಡಿ. ಹಾ, ಮಾಂದನ್ವಾಡಿಯಲ್ಲಿ ಕೇರಳ. ಅಂದ್ರೆ ನಾವ್ ಬಂದಿದ್ ವಯನಾಡ್ಗೆ. ವಯನಾಡ್ ವಯನಾಡ್ ಅಂದ್ರೆ ಇದೊಂದು ಆ ಅಂದ್ರೆ ಡಿಸ್ಟಿಕ್. ಹೆಂಗೆ ನಮ್ ಸೈಡ್ ಈಗ ಕೊಪ್ಪಳ ಅಲ್ಲ, ಅದೇ ತರ ಇದೊಂದು ಡಿಸ್ಟಿಕ್. ಆ ಈ ಡಿಸ್ಟಿಕ್ ಅಲ್ಲಿ ಇದು ಒಂದು ಊರು ಮಾಂದನ್ವಾಡಿ ಅಂತ. ಮಾಂದನ್ವಾಡಿ ಅಂತ ಇದೊಂದು ಡಿಸ್ಟಿಕ್. ಈ ಡಿಸ್ಟಿಕ್ ಅಲ್ಲಿ ನಾವೀಗ ಉಳ್ಕೊಂಡಿರೋದು. ಇದೇ ಲಾಡ್ಜು, ಬ್ಯಾಕ್ ಸೈಡ್ ಕಾಣ್ತಿದೆಯಲ್ಲ ಅದೇ ಲಾಡ್ಜು. ಆ ಗೈಸ್, ಒಂದ್ ಸ್ವಲ್ಪ ಹಂಗೆ ಅಡ್ಡಾಡ್ಕೊಂಡ್ ಬರೋಣ ಅಂತೇಳಿ ಹೋಗ್ತಾ ಇದೀವಿ. ನೋಡಿ, ದೊಡ್ಡ ದೊಡ್ಡ ಸಿಟಿ ಮಾರ್ಟು, ಹೈಪರ್ ಮಾರ್ಕೆಟು ಎಲ್ಲ ಇದೆ ಇಲ್ಲಿ. ಹಾ, ಇಲ್ಲೆಲ್ಲ ಮಾತಾಡ್ಬೇಕಂದ್ರೆ ಬಹಳ ಕಷ್ಟ ಗೈಸ್ ಇಲ್ಲಿ ಅಲ್ಲಣ್ಣ?
ಅಯ್ಯ, ಮಾತಾಡೋಕೆ ಬಹಳ ಕಷ್ಟ ಐತಿ. ನಾವೊಂದ್ ಮಾತಾಡಿದ್ರೆ ಅವ್ರೊಂದ್ ಮಾತಾಡ್ತಾರೆ.
ಇಲ್ಲಿ ಇಲ್ಲಿ ಹೆವಿ ಕಷ್ಟ ಇಲ್ಲಿ. ಒಂದು ಇಂಗ್ಲಿಷು ಇಲ್ಲ ಹಿಂದಿ ಇಲ್ಲ ಅಂದ್ರೆ ಇವ್ರ ಭಾಷೆ, ಈ ಮೂರಲ್ಲಿ ಯಾವ್ದಾದ್ರು ಮಾತಾಡಿದ್ರೆ ಇಲ್ಲಿ ಬಚಾವ್ ಆಗ್ತೀವಿ. ಇಲ್ಲಪ್ಪ ಅಂದ್ರೆ ಮುಗಿದು ಹೋಯ್ತು.
ಅದು ಸ್ವಲ್ಪ ಮಾತಾಡ್ತಾರೆ.
ಗೈಸ್, ನೀವು ಕೆ ಎಫ್ ಸಿ ಕೇಳಿರ್ತೀರಾ, ಇದು ನೋಡಿ A F C, A F C ಇದು. ಗೈಸ್, ಮಳೆ ಬರ್ತಾ ಇದೆ, ಏನ್ ಮಾಡ್ಬೇಕು ತಿಳಿತಾ ಇಲ್ಲ. ಗೈಸ್, ಕೇರಳದಲ್ಲಿ ವೈನಾಡ್, ವೈನಾಡಲ್ಲಿ ನಾವೀಗ ಇರೋದು. ಓಕೆ ಗೈಸ್, ಒಂದ್ ಸ್ವಲ್ಪ ಸುತ್ತಾಡ್ಕೊಂಬಂದು ನೋಡೋಣ ಏನ್ ಸಿಗುತ್ತೆ ಏನಿಲ್ಲ, ಇಲ್ಲೇದ್ ಏನ್ ಸ್ಪೆಷಲ್ ಇರುತ್ತೆ ಅಂತ ನೋಡ್ಕೊಂಡು ಮುಂದೆ ಜರ್ನಿ ಮಾಡೋಣ.
ಗಾಯ್ಸ್, ಕೇರಳಕ್ ಬರ್ಬೇಕಂದ್ರೆ ದೊಡ್ಡ ಹರಸಾಹಸನೆ ಮಾಡಿಬಿಟ್ಟಿವಿ ಇವತ್ತು. ಏನೇನೆಲ್ಲ ದಾಟ್ಕೊಂಡ್ ಬಂದ್ವಿ, ಏನೇನಿಲ್ಲ. ಯಪ್ಪ ದೇವ್ರೇ, ಬರೋ ದಾರಿಲಿ ಚೆಕ್ ಪೋಸ್ಟ್ ಕೇರಳದ್ದು. ನಂದಿನ್ನೂ ದೇವರಾಣೆಗಳು ಲೈಸೆನ್ಸ್ ಬಂದಿಲ್ಲ. ಅಂದ್ರೆ ಲರ್ನಿಂಗ್ ಲೈಸೆನ್ಸ್ ಇದೆ, ಎಲ್ ಎಲ್ ಆರ್ ಅಂತೇಳಿ ಲರ್ನಿಂಗ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಚೆಕ್ ಪೋಸ್ಟ್ ಅಲ್ಲಿ, ಕೇರಳ ಚೆಕ್ ಪೋಸ್ಟ್ ಅಂದ್ರೆ ಬಾರ್ಡರ್ ಇರುತ್ತಲ್ಲ, ಆ ಬಾರ್ಡರ್ ಮಾತ್ರ ಫುಲ್ಲು ಕಷ್ಟ ಗಾಯ್ಸ್. ಹೆಂಗಪ್ಪ ಅಂದ್ರೆ ಗೈಸ್, ಪ್ರತಿಯೊಂದು ಕ್ಷಣನೂ ಅಷ್ಟೊಂದು ಭಯ. ಯಾಕಂದ್ರೆ ನಾವ್ ಅನ್ಕೊಂಡಿದ್ದನ್ನ ನಾವ್ ಮುಟ್ಲಿಲ್ಲ ಅಂತಂದ್ರೆ ಯಾವಾಗ ನಮ್ಮನ್ನ ಇವ್ರು ವಾಪಸ್ ಕಳಿಸ್ಬಿಡ್ತಾರೋ ಅನ್ನೋ ಒಂದು ಭಯದಲ್ಲೇ ಬಂದಿದ್ ನಾವ್ ಕೇರಳಕ್ಕೆ, ಹೌದಲ್ಲಣ್ಣ?
ಹಾ, ಹೌದು.
ಆ, ಹೆಂಗಪ್ಪ ಅಂದ್ರೆ ನಮ್ಮನ್ ಪಕ್ಕ ಬಿಡಲ್ಲ ಅನ್ಕೊಂಡಿದ್ದೆ ನಾನು. ಆದ್ರೂನು ನಮ್ಮ ಕರ್ನಾಟಕ ತರ ಇಲ್ಲ ಗಾಯ್ಸ್ ಇದು ಕೇರಳ.
ನೀವು ಬರ್ತೀರಿ.
ಹೆವಿ ಸ್ಟ್ರಿಕ್ಟ್. ಏನೇ ಅನ್ಕೊಳ್ಳಿ ನೀವು, ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಎ ಟು ಝೆಡ್. ಒಂದು ಬಾಡಿಯಿಂದ ಹಿಡಿದು ಬಾಕ್ಸು, ಬಟ್ಟೆ ಪ್ರತಿಯೊಂದು ಬಿಚ್ಚಿ ಬಿಚ್ಚಿ ಬಾಕ್ಸ್ ಎಲ್ಲ ತೋರ್ಸ್ಬೇಕು ಅವರಿಗೆ. ಇಲ್ಲ ಅಂದ್ರೆ ಸ್ವಲ್ಪ ಏನಾದ್ರು ಅಂದ್ರೆ ಈ ಕಡೆ ಸೈಡ್ ಎಲ್ಲ ಆ ನಾರ್ಮಲ್ ಆಗಿ ಗುಟ್ಕಾ ಅದೆಲ್ಲ ಸಿಗಲ್ಲ, ಅದನ್ನೇನಾದ್ರೂ ಸಪ್ಲೈ ಮಾಡ್ತಾರೇನೋ ಅಂತೇಳಿ ಇವರು ಚೆಕಿಂಗ್ ಮಾಡ್ತಾರೆ. ಇಲ್ಲಿ ಯಾವ್ದು ಆತರ ಏನು ಸಿಗಲ್ಲ. ಆ ಒಂದ್ ಥಾಟ್ ಇಟ್ಕೊಂಡು ಅವ್ರೆಲ್ಲ ಚೆಕಿಂಗ್ ಮಾಡೋದು. ಆದ್ರೂನು ಫುಲ್ ಕಷ್ಟ ಆಯ್ತು ಗೈಸ್. ಆದ್ರೂನು ಗುರಿ ನಾವ್ ಅನ್ಕೊಂಡಿದ್ದನ್ನ ನಾವ್ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಹೆಂಗ್ ಗೈಸ್, ಇನ್ನು ಬಹಳಷ್ಟಿದೆ. ಬೆಳಿಗ್ಗೆ ಆ, ಇದು ಪ್ಲೇಸಸ್ ಎಲ್ಲ ಚೆನ್ನಾಗಿದೆ ಅಂತ ಇಲ್ಲಿ ಇಲ್ಲಿ ಈ ಕಡೆ ಸೈಡ್ ಎಲ್ಲ ಪ್ಲೇಸ್ಗಳಿದೆ, ಅದನ್ನೆಲ್ಲ ತೋರಿಸ್ಬೇಕು ಗೈಸ್. ಮುಂಚೆ ಒಂದ್ ಸ್ವಲ್ಪ ಯೂಟ್ಯೂಬ್ ಎಲ್ಲ ಮಾಡ್ಬೇಕಂತಂದ್ರೆ ಸ್ವಲ್ಪ ಭಯ ಇತ್ತು. ಈಗೆಲ್ಲ ಜನ ನೋಡ್ತಾರೆ ಹೋಗ್ತಾರೆ, ಅದೆಲ್ಲ ರೂಢಿ ಆಗ್ಬಿಟ್ಟೈತ್ ನನಗೆ. ಅಂದ್ರೆ ಯಾವ್ದೇ ಆಯ್ತು ಫಸ್ಟ್ ನಾಚಿಕೆ ಅಲ್ಲ ಗೈಸ್, ಯಾವ್ದೇ ಕೆಲ್ಸ ಆಯ್ತು ಸುಮ್ ಸುಮ್ನೆ ಮಾತಾಡ್ಬೇಕಾದ್ರೆ ಜನ ನೋಡಿ ಅಂತಾರಲ್ಲ, ಏನಪ್ಪ ಇವನು ಹುಚ್ಚನ್ ತರ ಮಾತಾಡ್ಕೊಂತ ಹೊಂಟಾನ. ಅದ್ರಾಗ ನಮ್ಮೂರ್ ಸೈಡ್ ಆದ್ರೆ ನಡೆದೋಗುತ್ತ, ಕನ್ನಡದಾಗ ಮಾತಾಡ್ತೀವಿ ಏನಾದ್ರು ತಿಳಿತೈತೆ, ಓ ಇವ್ನ್ ಯೂಟ್ಯೂಬ್ ಮಾಡ್ತಾನೆ ಅಂತೇಳಿ. ಈ ಕಡೆ ಸೈಡ್ ಕೇರಳ ಸೈಡ್ ಬಂದಾಗ ಇವ್ನ್ ಯಾವ ಭಾಷೆ ಮಾತಾಡ್ತಾನ ಗುರು, ಯಾವ್ದ್ಯಾವ್ದೋ ಮಾತಾಡ್ತಾನೆ, ಹುಚ್ಚನ್ ತರ ಮಾತಾಡ್ತಾನ, ಹಂಗ ಹಿಂಗ ಅಂತ ಅಂದೇ ಅಂತಾರ ನಾರ್ಮಲ್ ಆಗಿ ಜನರಿಗೆ. ಮತ್ತೆ ಅಷ್ಟೇ, ಎಲ್ಲಿ ತನಕ ನಮ್ದು ವ್ಲಾಗ್ ಎಲ್ಲಿ ತನಕ ರೀಚ್ ಆಗುತ್ತೋ ಅಷ್ಟುವರೆಗೆ ನಾವ್ ಯಾರು ಅನ್ನೋದು ಗೊತ್ತಾಗಲ್ಲ ಗಾಯ್ಸ್. ಅದಕ್ಕಾಗಿ ದಯವಿಟ್ಟು ಎಲ್ಲಾರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಪದೇ ಪದೇ ಹೇಳ್ತೀನಿ ಗಾಯ್ಸ್. ಯಾಕ್ ಗೊತ್ತಾ, ಇದ್ರಲ್ಲಿ ನನಗೆ ಬಹಳ ಆಸಕ್ತಿ ಇದೆ. ಪ- ಪ್ರತಿಯೊಂದು ಹೆಂಗಂತಂದ್ರೆ ನನಗೆ ಇದೊಂದು ಬಿಟ್ರೆ ಬೇರೆ ಯಾವ್ದು ಇಲ್ಲ ಗಾಯ್ಸ್. ಇದೊಂದೇ ನನಗೆ ಬಹಳ ಆಸೆ ಇರೋದು. ಪ್ಲೀಸ್ ಆದಷ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಂಗೇನೆ ನನ್ನನ್ನ ಬೆಳೆಸೋದು ನಿಮ್ ಕೈಯಲ್ಲಿದೆ. Thank you so much. ಇನ್ನು ತೋರಿಸ್ತೀನಿ ಆದಷ್ಟು ಸ್ಟ್ರೀಟ್ ನ ನೋಡ್ಕೊಂಡ್ ಬನ್ನಿ ಹೆಂಗಿದೆ ಹೆಂಗಿಲ್ಲ ಅಂತ ನೋಡಿ.
ಆದ್ರೆ ಜನ ಹಚ್ಕೊಂಡ್ ಮಾತಾಡಲ್ಲ ಗಾಯ್ಸ್ ಇಲ್ಲಿ, ಹೌದಲ್ಲ ಅಣ್ಣ?
ಹೌದು.
ಯಾರು ಹೆಂಗ ಹ?
ಏನ ನನ್ಗೆ
ಏನಾದ್ರೂ ಒಂದು ಏನಾನ ಒಂದು ಆ ಮುಂದೆ ಯಾವ್ದಾದ್ರು ಊರಿದೆ ಅಂತ ಕೇಳಿದ್ರೆ ಒಡೆದು ಬಿಡ್ತಾರ ಹಂಗೆ. ಹೆಚ್ಚು ಕಮ್ಮಿ ಆಯ್ತಂದ್ರೆ ಬಡದೇ ಬಿಡ್ತಾರ ನಮ್ಮನ್ನ. ಆ ತರ ಮಾತಾಡೋದು ನೋಡಿದ್ರ ಹೆಂಗ್ ನೋಡ್ಕೊಂಡ್ ಹೋದ್ರು. ಹಂಗೆ ನಾವು ಮಾಡೋ ಕೆಲ್ಸಗಳನ್ನ ಕಾಯಕವೇ ಕೈಲಾಸ ಅನ್ಬೇಕು, ಮಾಡ್ಬೇಕು ಅಷ್ಟೇ. ಬಹಳ ತಲೆ ಕೆಡ್ಸ್ಕೋಬಾರ್ದು. ಈಗ ಊಟ ಮಾಡಿ ನೆಕ್ಸ್ಟ್ ಏನು ಎತ್ತ ನೋಡೋಣ.
ಅದು ಚಿಕನ್ ಹಾಕಿರೋದು, ಅದು ಚಿಕನ್ ಅದು.
ಇದು ಚಿಕನ್ ಇಂದ ಇದು ಗೈಸ್, ಇದು ಚಿಕನ್ ಇಂದಂತೆ.
ಇದು ಚಿಕನ್.
ಇದು ಚಿಕನ್ ರೋಲು. ಇದು
ಅದು ಕಲ್ಲಮಕಾಯಿ ಅಂತ ಹೇಳ್ತಾರೆ. ಸಿಪಿ ಸಿಪಿದು ಸಿಪಿ ಸಿ ಬರ್ತದೆ ಸಿಪಿ.
ಯಾವ್ದ್ರದ್ದು ನೋಡಿಲ್ಲ, ಗೊತ್ತಿಲ್ಲ ಅದು.
ಅದು
ಹಾ, ಇದಂತೂ ತತ್ತಿ ಎಗ್, ಇದು ಎಗ್ ಇದು
ಅದು ಎಗ್. ಅದು ಮಸಾಲೆ ಎಗ್ಗು, ಇದು ಸಾದಾ ಎಗ್ಗು.
ಗೈಸ್. ನಮ್ ಕರ್ನಾಟಕದ ಟೀ ಇದು. ಸರ್ ಕುಡಿದು ನೋಡೋಣ. ಹ್ಮ್ ಚೆನ್ನಾಗಿದೆ. ಹೆಂಗೈತಣ್ಣ? ಚೆನ್ನಾಗಿದೆ, ಸೂಪರಾ?
ಎರಡು
ಎಷ್ಟು ಸರ್ ಇದು? ಒನ್ ಟೀ ಹನ್ನೆರಡು ರೂಪಾಯಿ. ಇದು ದೊಡ್ಡ ಗ್ಲಾಸಲ್ಲಿ ಹನ್ನೆರಡು ರೂಪಾಯಿ ಇದು ಒನ್ ಟೀ.
ಹೌದು.
ನೀವು ಅವಾಗ್ಲೇ ನೋಡಿದ್ರ ನನ್ನ? ಹೌದಾ?
ಅವ್ರು ಹುಡುಗರು ಗಾಡಿ ಮಾಡ್ತಾರೆ, ನಾನು ಬೇಡ ಅಂತ ಹೇಳಿದೆ. ಗೊತ್ತಿರೋಲ್ಲ, ಹೊಸದಾದ ಯಾರು ಇರ್ಬೋದು ಅಂದ್ಬಿಟ್ಟು ನಾನು ನನಗೆ ಸಮಾಧಾನ.
ಹಾ ಗೈಸ್, ಇಲ್ಲಿ ನಾವು ಈಗ ಜಸ್ಟ್ ನಾನು ನಡ್ಕೊಂಡ್ ಬರ್ಬೇಕಾದ್ರೆ ವಿಡಿಯೋ ಮಾಡಿದ್ನಲ್ಲ, ಆ ಟೈಪ್ ಯಾವ್ದು ಇಲ್ಲಿ ವಿಡಿಯೋ ಮಾಡಂಗಿಲ್ಲಂತೆ ಕೇರಳದಲ್ಲಿ, ಅದೆಲ್ಲ ನಡೆಯಲ್ಲಂತೆ. ಇನ್ನ ನಮ್ ಕರ್ನಾಟಕದಲ್ಲೆಲ್ಲ ಓಕೆ, ಆದ್ರೆ ಈ ಕೇರಳದಲ್ಲೆಲ್ಲ ನಡೆಯಲ್ಲ ಆ ಟೈಪು. ಆದ್ರೂ ಭಯ ಒಂದ್ ಸ್ವಲ್ಪ ಮಾಡ್ಬೇಕಂತಂದ್ರೆ, ಯಾಕಂದ್ರೆ ಏನಾದ್ರು ಪೊಲೀಸರು ಯಾರಾದ್ರೂ ನೋಡಿದ್ರೆ ಫೈನ್ ಎಲ್ಲ ಬೀಳುತ್ತಂತೆ, ಅದಕ್ಕಾಗಿ ಮಾಡಿದ್ದೆ. ಗೈಸ್, ಕೇರಳದಲ್ಲಿ ಇದು ಯಾವ್ದೋ ಲಕ್ಕಿ ಚೀಟಿ ಅಂತೆ ನೋಡಿ ಇಲ್ಲಿ. ಒಂದು ಟಿಕೆಟ್ ಹತ್ತು ರೂಪಾಯಿ. Uncle, give me one piece, this one. How much? This one fifty. This one ಇದು ಐವತ್ತು ರೂಪಾಯಿ ಗೈಸ್. ಇದು ಅಂದ್ರೆ one crore. This one one crore. ಆ ಗೈಸ್, ಇದು ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ರೆ ನಮ್ ಲಕ್ಕಿ ಇತ್ತಂದ್ರೆ ಒಂದು ಕೋಟಿ ರೂಪಾಯಿ ಬರುತ್ತೆ. ಇಲ್ಲ ಅಂದ್ರೆ ಇಲ್ಲ, ಐವತ್ತು ರೂಪಾಯಿ ಹೋದಂಗೆ. ಬಂದ್ರೆ ಒಂದು ಕೋಟಿ, ಹೋದ್ರೆ ಐವತ್ತು ಅಷ್ಟೇ. ಇದೇ ಅಂಗಡಿ ನೋಡಿ ಎಷ್ಟಿದೆ ನೋಡಿ ಚೀಟಿಸ್ ಇಲ್ಲಿ. ಐವತ್ತು ರೂಪಾಯಿ ಇದು ಚೀಟಿ. ತಗೊಳ್ಳೋಣ ಬೇಡವಾ ಕಮೆಂಟ್ ಮಾಡಿ. ಇಲ್ಲಿ ಲೀಗಲ್ ಇದೆಯಂತೆ ನೋಡಿ ಇದು. ಇದೆಲ್ಲ ಎ ಟು ಝೆಡ್ ಲೀಗಲ್ಲು.
Legal legal.
ಅಂದ್ರೆ ಇಲ್ಲೇನು ಪ್ರಾಬ್ಲಮ್ ಏನಿಲ್ಲ ಈ ಟಿಕೆಟಿಂದು.
ಅಂದರೆ first prize eighty lakhs, second prize First prize ಒಂದು ಕೋಟಿ,
One four, one four first prize. Second prize thirty lakhs.
Second prize thirty lakhs, third prize five lakhs, fourth prize five thousand.
Third prize five lakhs. Five thousand.
Five thousand ಇಲ್ಲಿ ನೋಡಿ ಲೀಸ್ಟ್ ಹಾಕಿದ್ದಾರೆ, ಇಲ್ಲಿದೆ ನೋಡಿ. ಹಾಂ, ಇದು ಗೊತ್ತಾಯ್ತಲ್ಲ ಗೈಸ್. ಗೈಸ್ ಡೈಲಿ ಒಬ್ರು ಒಂದು ಕೋಟಿ ರೂಪಾಯಿ ಗೆಲ್ತಾರಂತೆ ಈ ಟಿಕೆಟನ್ನು ತಗೊಂಡು. ನಂಬಕ್ಕಾಗವಲ್ದು ನನಗಂತೂ. ಡೈಲಿ ಡೈಲಿ ಒಬ್ರು ಒಂದು ಟಿಕೆಟ್ ಹೊಡೆದೇ ಹೊಡಿತಾರ, ಅದು ಒಂದು ಕೋಟಿ ರೂಪಾಯಿ ಪಕ್ಕ. ಅದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಒಂದು ನಾಲ್ಕು ತಗೊಂಬಿಡೋಣ ಟಿಕೆಟ್. ನಮ್ಮ ಅದೃಷ್ಟ ಇತ್ತಂದ್ರೆ ಬಂದಿರುತ್ತೆ, ಇಲ್ಲಾಂದ್ರೆ ಹೋಗಿರುತ್ತೆ ಅಷ್ಟೇ. Four tickets me, yeah
Select
which one give you only bro?
one.
Yeah lucky. Four four yeah I want four tickets guys.
Four ticket.
ನಾನು ನಾಲ್ಕು ಟಿಕೆಟ್ಸ್ ತಗೊಂತ ಇದ್ದೀನಿ. ನಿಮ್ಮ ಆಶೀರ್ವಾದ ಎಲ್ಲ ಇತ್ತು ಅಂದರೆ ನಾಲ್ಕು ಟಿಕೆಟ್ಸ್ ತಗೊಂಡು ಒಂದು ಕೋಟಿ ರೂಪಾಯಿ ಪಕ್ಕ, ಒಂದು ಕೋಟಿ ರೂಪಾಯಿ ಹೊಡಿತೀನಿ guys. Still one, still two, yeah guys ಇದು ಒಂದು ತಗೊಂಡಿದ್ದೀನಿ, ಮೂರಾದವು, ಇನ್ನು ಒಂದು ಬಾಕಿ ಗೈಸ್. ನೋಡಿ ಇಲ್ಲಿ ನಾಲ್ಕು ಟಿಕೆಟ್ನ ತಗೊಂಡಿದ್ದೀನಿ. ನೋಡೋಣ ಲಕ್ಕಿ ಇತ್ತು ಅಂತಂದ್ರೆ ಲಾಸ್ಟಿಗೆ ಒಂದು ಐದು ಲಕ್ಷ ಆದ್ರೂ ಹೊಡಿಯಮ್ಮ, ಒಂದು ಕೋಟಿ ರೂಪಾಯಿ ಬೇಡ, ಹೌದಲ್ಲಣ್ಣ? ಒಂದು ಐದು ಲಕ್ಷ ಗೈಸ್, ನಿಮ್ಮ ಆಶೀರ್ವಾದದಿಂದ ಒಂದು ಐದು ಲಕ್ಷ ಹೊಡಿಲಿ ಸಾಕು ಗೈಸ್. ಈಗ ಮಾಂದನ್ವಾಡಿ ಕೇರಳದಲ್ಲಿ ಊಟ ಮಾಡೋದಕ್ಕೆ Cake World Bakes Cafe restaurant ಅಂತ ಊಟ ಮಾಡಕ್ ಬಂದಿದ್ದೀವಿ. ಇಲ್ಲೆಲ್ಲ ಥರ ಥರ ಬಿಸ್ಕೆಟ್ ಅದಾವೆ, ಪಿಂಕ್, ಯೆಲ್ಲೋ, ಈ ಯೆಲ್ಲೋ, ಗ್ರೀನು, ಬ್ರೌನು, ಯಾವ್ದ್ಯಾವ್ದೋ ಇದೆ ನೋಡಿ ಗೈಸ್. ಇಲ್ಲಿ ಊಟ ಮಾಡಿಕೊಂಡು ಮುಂದೆ ಏನು ತರಿಸ್ತೀವಿ ಏನಿಲ್ಲ ನೋಡಬೇಕು. ಇಲ್ಲೇ ಕೂತ್ಕೊಂತೀವಿ ಈಗ, ಕೂತ್ಕೊಂಡು ಊಟ ಮಾಡಿ ಈಗ ಹೋಗೋದೆ. ಏನು ತರಿಸ್ತೀನಿ ಅನ್ನೋದು ನೋಡೋಣ. ಇಲ್ಲಿ ಕೂರ್ತಿದ್ದೀವಿ ಈಗ. ಮಂದಿ ಆರ್ಡ್ರ್ ಮಾಡಿದ್ದೀವಿ, ಆಫ್ ಮಂದಿ. ನೋಡೋಣ ಟೇಸ್ಟ್ ನೋಡಿ. ಇನ್ನೂ ಬಂದಿಲ್ಲ, ಟೇಬಲ್ ಖಾಲಿ. ಆರ್ಡ್ರ್ ಮಾಡಿದ್ದೀವಿ, ಬರುತ್ತಂತ ಈಗ. ಬಂದಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ ಹೆಂಗೈತೆ ಅಂತೇಳಿ. ಗೈಸ್ ಹೋಟೆಲ್ದು ಆ್ಯಂಬಿಯನ್ಸ್ ಸೂಪರಾಗಿದೆ. ಒಂದ್ಸರಿ ಸಿನಿಮ್ಯಾಟಿಕ್ ವೀಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ.
Yeah. Stacks taller than the skyline, touch the Clouds. Chain so heavy, neck dripping, make it loud. V I P velvet ropes, living life so wild. Pockets looking pregnant, my money birthed a child. Lit like a chandelier, vibe too insane. Big bottles popping, drown.
Guys, ಮಂದಿ ಆರ್ಡರ್ ಮಾಡಿದ್ವಿ, ಮಂದಿ ಆರ್ಡರ್ ಮಾಡಿದೀವಿ, ಮಂದಿ ಆರ್ಡರ್ ಮಾಡಿದ ಮ್ಯಾಗ ಮಂದಿ ತಿನ್ನಷ್ಟೇ ಬಂದೈತೆ. ಫುಲ್ಲು ಕೂಡ ತಗೊಂಡಿಲ್ಲ ನಾವು, ಹಾಫ್ ತಗೊಂಡಿರೋದು. ತೋರಿಸ್ತೀನಿ ನೋಡ್ರಿ. ಇಷ್ಟು ದೊಡ್ಡದು ಪ್ಲೇಟು, ಇದು ಹಾಫ್ ಅಂತೆ. ಮೇಲೆ ಎರಡು ಪೀಸು, ಚಿಕನ್ ಪೀಸು, ಮತ್ತು ಇದು ಯಾವುದೋ ಸಾಲಡ್ ಕೊಟ್ಟಾರ, ಮತ್ತು ರೆಡ್ ಚಟ್ನಿ, ಸಾರಿ ರೆಡ್ ಏನೋ ಒಂಥರ ಸಾಸ್ ಸಾಸ್ ಥರ ಇದೆ. ಇದು ರೆಡ್ ಚಟ್ನಿ, ಇದು ಮಯನೀಸು. ಅಯ್ಯೋ, ಇವು ಎರಡು ಜಗ್ಗಲ್ಲಿ ನೀರು. ಇದು ನಾವಿಬ್ಬರು ಊಟ ಮಾಡೋಕ್ಕಂತೂ ಆಗಲ್ಲ. ಒಂದು ತಗೊಂಡಿದ್ದಿದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಡ.
ನಾವು ಪೀಸ್ ಬರ್ತೀವಿ.
ಒಂದು ನಾಲ್ಕು ಜನ ಉಣ್ಬೋದು ಗೈಸ್ ಇದ್ರಲ್ಲಿ. ಇಲ್ಲಿ ನೋಡ್ರಿ, ಅಯ್ಯಪ್ಪ, ನಾಲ್ಕು ಜನ ಉಂಡ್ರು ಇನ್ನೂ ಉಳಿತೈತೆ ಅನ್ಕೊಂಡಿನಿ ಏನಣ್ಣ. ಅಯ್ಯಯ್ಯಪ್ಪ, ಮುಗ್ದೋಯ್ತು ನಮ್ಮ ಪಜಿತಿ ಇವತ್ತು. ಎಲ್ಲೇನ ಬರಲಿ ಇದೇ ಆಗೈತೆ ನಮಗೆ, ಬರೇ ಉಳಿಸಿ ಉಳಿಸಿ ಹೋಗೋದೇ ಆಗೈತೆ ಊಟ. ನೋಡಿ ಗೈಸ್, ಈಗ ಊಟ ಮಾಡಿ ನೋಡ್ತೀನಿ ಹೆಂಗೈತೆ ಅಂತ. ಸೂಪರ್, ಗುಡ್ ಗುಡ್, ಮಸ್ತ್ ಐತಲ್ಲ ಅಣ್ಣ?
ಚೆನ್ನಾಗಿದೆ.
ಹ್ಞೂ ಸೂಪರ್. ನಮಗೆ ಭಯ ಇತ್ತು ಮೊದಲು ಹೆಂಗಿರುತ್ತೋ ಹೆಂಗಿಲ್ಲ ಅಂತ. ಚೆನ್ನಾಗೈತೆ. ಆದಷ್ಟು ಇಬ್ಬರು ಖಾಲಿ ಮಾಡೋಕೆ ಟ್ರೈ ಮಾಡ್ತೀವಿ. ಹಲೋ ಗೈಸ್, ವಯನಾಡ್ ಮಡಿಕೇರಿಯಿಂದ ಯಾವುದು Mandalpatti, Mandalpatti to Wayanad minimum one fifty kilometres ಇವತ್ತು ಫುಲ್ ರೈಡ್ ಆಗಿದೆ. ಆದರೆ ಇವತ್ತು ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಪಾರ್ಟ್ ಒನ್ ಆಲ್ರೆಡಿ ಬಂದಿದೆ, ಇದು ಪಾರ್ಟ್ ಟು. ದಯವಿಟ್ಟು ಎಲ್ಲರೂ ಹೋಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಇನ್ನೊಂದು, ನಾಳೆ ವಯನಾಡನ್ನ ಫುಲ್ ಎಕ್ಸ್ಪ್ಲೋರ್ ಮಾಡಬೇಕಂತ ಮಾಡಿದ್ದೀನಿ. ನಾಳೆ ಹೋಗ್ಬಿಟ್ಟು ಫುಲ್ ವಯನಾಡೆಲ್ಲ ಎಕ್ಸ್ಪ್ಲೋರ್ ಮಾಡೋದೆ. ಗೈಸ್, ನಿಮ್ಮ Support ಹೀಗೆ ಇರಲಿ. Okay guys, good night, take care, sweet dreams, bye.